ಹಾಯ್, ನಮಸ್ಕಾರ ಎಲ್ರಿಗೂ. ಇದು ನಮ್ಮ ಎರಡನೇ ದಿನ ಕೇರಳ ರೈಡು. ಸೊ ಇದು ನಾವೀಗ ತೇನಿ ಹತ್ರ ಇದ್ದೀವಿ. ಸೊ ತೇನಿ ಬೈಪಾಸ್ ಹೈವೇಲಿ ಇದ್ದೀವಿ. ಸೊ ತೇನಿ ಒಳಗಡೆ ಹೋಗೋದೇನು ಬೇಕಿಲ್ಲ. ಸೊ ಇಲ್ಲಿಂದ ಮುನ್ನಾರ್ ರೂಟ್. ಸೊ ಅಲ್ಲೇನು ಆ ಕಡೆ ರೈಟ್ ಸೈಡಲ್ಲಿ ಏನು ಗುಡ್ಡ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ಮೇಲೆ ಹೋಗ್ತೀವಿ ನಾವು ಈಗ ಇನ್ನೊಂದು 2-3 ಅವರ್ಸಲ್ಲಿ. ಸೊ ಅಲ್ಲಿ ಎಲ್ಲ ರೂಟ್ ಇದೆ. ಅಲ್ಲಿಂದ ಮುನ್ನಾರ್ ರೀಚ್ ಆಗಿ ಮುನ್ನಾರಲ್ಲಿ ಸ್ಟೇ ಇವತ್ತು. ಸೊ ಇನ್ಮೇಲಿಂದ ಸ್ಟಾರ್ಟ್ ಆಗುತ್ತೆ, ವ್ಯೂ ಪಾಯಿಂಟ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಂದ ನಮಗೇನು ಟೈಮ್ ಪಾಸ್ ಆಗುತ್ತೆ, ಆರಾಮಾಗಿ ನೋಡ್ಕೋಬೋದು ಇವಾಗ. ಸೊ ಅಲ್ಲೇನು ಕಾಣಿಸ್ತಾ ಇದೆಯಲ್ಲ, ಸೊ ಅಲ್ಲಿ ನಾವು ಆಲ್ಮೋಸ್ಟ್ ಟಾಪ್ ಎಂಡ್ ಹೋಗ್ತೀವಿ, ಟಾಪಲ್ಲಿ ಹೋಗ್ತೀವಿ. ಸೊ ರೀಚ್ ಆದಮೇಲೆ ಕೆಲವೊಂದು ವ್ಯೂಸ್ ಎಲ್ಲ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಇವರೇ ನಮ್ಮ ಕೇರಳ ರೈಡ್ ರೂವಾರಿ. ಸೊ ಮಾರ್ನಿಂಗ್ ತಿಂಡಿ ಲೇಟಾಗಿ ಮಾಡಿದ್ವಿ. ಸೊ ಅಲ್ಲಿಂದ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಊಟ ಮಿಸ್ ಆಗಿದೆ ಆಲ್ರೆಡಿ. ಸೊ ಇನ್ನೇನು ಅಂದಿವೆ ಟೀ ಕುಡಿದ್ವಿ ಯಾವಾಗಲೇ, ಟೀ ಕಾಫಿ ಆಯಿತು. ಸೊ ಇನ್ನೇನು ಲೇಟ್ ಮಾಡದೆ ಬೇಗ ಬೇಗ ಹೋಗಬೇಕು ಅಷ್ಟೇ. ಸೊ ಇನ್ನೇನು ಮಳೆ ಬರೋ ವಾತಾವರಣ ಆಗಿದೆ. ಸೊ ಆಲ್ರೆಡಿ ಫಸ್ಟ್ ವ್ಯೂ ಪಾಯಿಂಟ್ಗೆ ಬಂದಿದ್ದೀವಿ. ನಮ್ಮ ಬಾಯ್ಸು ಎಲ್ಲ ಬಟ್ಟೆ ಚೇಂಜ್ ಮಾಡಿ ಮೇಲೆ ರೈನ್ಕೋಟ್ ಎಲ್ಲ ವೇರ್ ಮಾಡ್ತಾರೆ ಇವಾಗ. ಸೊ ಮಳೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿದೆ. ಇಲ್ಲಿಂದ ಸ್ಟಾರ್ಟ್ ಇವಾಗ ನೋಡಿ ಹೆಂಗಿದೆ. ಒನ್ ಬೈ ಒನ್ ತೋರಿಸ್ತೀನಿ ಈಗ. ನೀವು ಒನ್ ಮೋರ್ ಒನ್ ಮೋರ್ ಅನ್ಬೇಕು ಹಂಗೆ.
ಇನ್ನೇನು ಮುನ್ನಾರ್ ಹತ್ರ ಇನ್ನು 30 ಕಿಲೋಮೀಟ್ರ್ ಇದೆ. ಸೊ ಮಳೆ ಬರ್ತಾಯಿತ್ತು, ಎಲ್ಲರೂ ರೈನ್ ವೇರ್ ರೈನ್ ಜಾಕೆಟ್ ವೇರ್ ಮಾಡಿದ್ದೀವಿ. ಹಾಯ್, ರೆಡಿನಾ ಎಲ್ಲರೂ? Ready ready. Manu, Manu ಸಮುದ್ರ, ಮಂಡ್ಯ ಮನು ಬಾ ಮಗ. ಅವನೇ ಮಂಡ್ಯ ಮನು ನೋಡಿ ಒಂದು ಸ್ವಲ್ಪ ಅವನು.
ಕರೆಕ್ಟಾಗಿ ಹೇಳೋಣ, ಮಂಡ್ಯ ಮನು ಅಂತಿಲ್ಲ ಅಣ್ಣ, ಮಂಡ್ಯ ಮನು ಅಂತ ಹೇಳ.
ಏ ಮಂಡ್ಯ ಮನು ಅಂತಂದು ನಾವು. ಸಾರಿ ಫ್ರೆಂಡ್ಸ್, ತಪ್ಪಾಗಿ ಕೇಳಿದ್ರೆ ಸಾರಿ. ಮಂಡ್ಯ ಹುಡುಗ ಅವನು, ನಮ್ಮ ಮಂಡ್ಯ. ಏನ್ರಿ ಮೀಡಿಯಾ ಅಂತಾರಲ್ಲ ಆ ಥರ. ಒಬ್ಬ ನೇಮ್ ಸಜೆಸ್ಟ್ ಮಾಡಿದ್ದ, ರಾಡಿ ರೈಡರ್ ಅಂತ ನೇಮ್ ಇಟ್ಟು. ನೀನು ರಾಡಿ ರೈಡರ್ ಅಂತ ನೇಮ್ ಇಟ್ಕೋ, ಫುಲ್ ಫೇಮಸ್ ಆಗ್ತೀನಿ ಅಂತ ಹೇಳಿದಾನೆ. ಹಂಗೆ ರಾಡಿ ರೈಡರ್ ಇಟ್ಟರೆ ಅಷ್ಟೇ ಮುಗೀತು. ಏನಂತೀರಾ? ನೋಡಿ ಮುಂದೆ ನೋಡಿ, ಈ ಥರ ರೋಡಲ್ಲಿ ಬರ್ಬೇಕು ನೀವು, ಚೆನ್ನಾಗಿರತ್ತೆ.
ರೋಡ್ ಮಾತ್ರ ಸಖತ್ತಾಗಿದೆ.
ಹಲೋ ಫ್ರೆಂಡ್ಸ್, ರೋಡ್ ನೋಡಿ ಯಾವ ಥರ ಇದೆ. ನಾವು ಇಲ್ಲಿಂದ ಬಂದ್ಬಿಟ್ಟ ರೋಡಿಂದ ಇನ್ನು ಮೇಲೆ ಹೋಗ್ಬೇಕು ಈ ಕಡೆ. ಇನ್ನು ರೋಡ್ ಕಾಣಿಸ್ತಾ ಇಲ್ಲ.
ಓಹೋ, ಅಲ್ಲಿಂದ ಈ ಬಿಲ್ಡಿಂಗ್ ನೋಡ್ತಾ ಇದೀವಿ. ಇದ್ರ ಹತ್ರ ಹೋಗ್ತೀವಾ ಅನ್ಕೊಂಡಿದ್ವಿ, ಇಲ್ಲೇ ಬಂದಿದ್ವಿ ಇದೇ ಬಿಲ್ಡಿಂಗ್ ಹತ್ರ. ಓ, ನಟ್ಸ್ ಅಂಡ್ ಸ್ಪೈಸಸ್, ಇದು ಯಾವುದೋ ಹೋಟೆಲ್ ಇದೆ. ಏನು ಫ್ರೆಂಡ್ಸ್, ಇಲ್ಲೊಂದು ಲೊಕೇಶನ್ ತೋರಿಸಿ ನೋಡಿ ಇವಾಗ, ಸಖತ್ತಾಗಿದೆ. ವಾವ್ ವಾವ್ ವಾವ್, ಇದು ವ್ಯೂ ಪಾಯಿಂಟು ನೋಡಿ ನೋಡಿ. ಪಾತಾಳ ಅಲ್ಲಿ ರೋಡು, ಅದೇ ರೋಡಿಂದ ಬಂದಿದ್ದು ನಾವೀಗ. ಅಲ್ಲಿ ಕಾರು, ಅಲ್ಲೊಂದು ಏರೋಪ್ಲೇನ್, ಅಲ್ಲೊಂದು. ಸೊ ಅಲ್ಲಿಂದ ಬಂದು ಅಲ್ಲಿದೆ ನೋಡಿ ಆ ರೋಡು, ಎಲ್ಲ ಅಲ್ಲಿಂದ ಬಂದಿದ್ದು. ಅಲ್ಲಿ ಮನೆ ಇದೆ ನೋಡಿ.
ಹೇಗಿದೆ? ಇದು ನಮ್ಮ ಸೆಕೆಂಡ್ ವ್ಯೂ ಪಾಯಿಂಟ್. ಮುಂದೆ ಹೇಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿಂದ ಇಲ್ಲಿವರೆಗೂ ಬಂದ್ವಿ ಈಗ. ನಾವು ಬಂದಿರೋ ಟೈಮ್ ಚೆನ್ನಾಗಿದೆ, ಯಾಕಂದರೆ ವೆದರ್ ಆ ಥರ ಇದೆ. ಅದೇನೋ ಗೊತ್ತಿಲ್ಲ, ನಾವು ಬಂದಿರೋ ಟೈಮ್ಗೆ ವೆದರ್ ಈ ಥರ ಕರೆಕ್ಟಾಗಿದೆ. ಮಳೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಮುಂದೆ ಹೋದ್ಮೇಲೆ ಮಳೆ ಸ್ಟಾರ್ಟ್ ಆಗ್ಬೋದು, ಇನ್ನೂ ಗೊತ್ತಿಲ್ಲ. ಆಮೇಲೆ ಇಲ್ಲಿ ರೋಡಂತೂ ನಾನು ಫ್ಯಾನ್ ಆಗಿಬಿಟ್ಟೆ ರೋಡ್ಗೆ. ಎಲ್ಲ ರೋಡು ಈ ಥರ ಚೆನ್ನಾಗಿದೆ, ಫುಲ್ ರೋಡು.
ನೋಡಿ ಫ್ರೆಂಡ್ಸ್, ಏನು ಕಾಣ್ತಾ ಇಲ್ಲ, ಫುಲ್ ಫಾಗ್ ಇದೆ, ಫುಲ್ ಬೆಟ್ಟ ಗುಡ್ಡ ಎಲ್ಲ ಹತ್ಕೊಂಡು ಬಂದಿದ್ದೀವಿ.
ಹಾಯ್ ಎಲ್ರಿಗೂ ನಮಸ್ತೆ, ಶುಭ ಸಂಜೆ. ಫ್ರೆಂಡ್ಸ್, ನಾವೀಗ ಎಲ್ಲಿದ್ದೀವಿ ಅಂದರೆ ಮುನ್ನಾರ್ ಹತ್ರ ಇದ್ದೀವಿ. ಸೊ ಒಂದು ಸಖತ್ತಾಗಿರೋ ವ್ಯೂ ತೋರಿಸ್ತೀನಿ ಇವಾಗ. ವಾವ್, ನೋಡೋದೇ ಒಂದು ಭಾಗ್ಯ.
ಮುನ್ನಾರ್ಗೆ ಫೈನಲಿ ರೀಚ್ ಆಗಿದ್ವಿ. ಇದು ಮುನ್ನಾರ್ನ ಮೊದಲ ವಾಟರ್ ಫಾಲ್ಸ್. ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡೋದ. ಇವತ್ತಿನ ರೈಡ್ ಇಷ್ಟು ಮುಗಿಸ್ತಾ ಇದ್ದೀವಿ. ಸೊ ಇನ್ನೇನು ಮುನ್ನಾರ್ಗೆ ಹೋಗಿ ರೂಮ್ ಮಾಡಿ, ಸೊ ಇವತ್ತು ಫುಲ್ ರೆಸ್ಟು. ನಾಳೆಯಿಂದ ಮತ್ತೆ ಹೊಸ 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 ಪ್ಲೇಸ್ಗೆ ಹೋಗ್ತೀನಿ, ಮತ್ತು ಹೊಸ ಹೊಸ ಪ್ಲೇಸ್ ತೋರಿಸ್ತೀನಿ ನಿಮಗೆ. ಸೊ ವೇಟ್ ಮಾಡಿ, ಕಾಯ್ತಾ ಇರಿ. Take care, good night.
Hi, good morning ಎಲ್ರಿಗೂ. ನಾವಿವತ್ತು ಮುನ್ನಾರದಲ್ಲಿದ್ದೀವಿ. ನಿನ್ನ ನೈಟ್ ಬದಲು ಸ್ಟೇ ಆಗಿದ್ವಿ. ಸೊ ಈ ಕಡೆ ಫುಲ್ ಮಳೆ, ನಿನ್ನಂತೂ ಮಳೆ ಮಳೆ, ಇವತ್ತು ಫುಲ್ ಬೆಳಗ್ಗೆನೂ ಮಳೆ, ನೈಟ್ ಅಂತೂ ಮಳೆ ಸುರಿತು ಸುರಿತು ಸುರಿತು, ಮಳೆ ಹೇಳೋಕ್ಕಾಗಲ್ಲ ಅಷ್ಟೊಂದು ಮಳೆ. ಆಮೇಲೆ ಇದು ನಮ್ಮದು ಅಷ್ಟೇ, ಇಲ್ಲೇ ಸ್ಟೇ ಇರಿದ್ವಿ ರೂಮು. ಇದೊಂದು ರೂಮು ಈ ಥರ ಇದೆ. ಅಲ್ಲ, ಬೆಡ್ಡೆಲ್ಲ ಕರೆಕ್ಟಾಗಿತ್ತು, ಇವಾಗ ಈ ಥರ ಆಗಿದೆ. ರೂಮ್ ಇದೆ, ಹೊರಗೆ ಡೈನಿಂಗ್ ಟೇಬಲ್ ಇದೆ. ಆಮೇಲೆ ಇಲ್ಲೊಂದು ರೂಮ್ ಇದೆ, ಸೇಮ್ ರೂಮು. ಗಾಡಿ ಪಾರ್ಕಿಂಗ್ ಮಾತ್ರ ಚೆನ್ನಾಗಿದೆ. ಇಲ್ಲಿ ಆರಾಮಾಗಿ ಗಾಡಿ ಪಾರ್ಕ್ ಮಾಡ್ಕೊಂಡು ಆರಾಮಾಗಿ ನಾವು ಚೈನ್ ಲೂಬ್ ಎಲ್ಲ ಹಾಕೊಂಡು ಪಾರ್ಟಿ ಮಾಡೋರಿದ್ರೆ ಪಾರ್ಟಿ ಮಾಡ್ಬೋದು. ಆರಾಮ್ ಡೈನಿಂಗ್ ಟೇಬಲ್ ಇದೆ. ಸೊ ಈ ನಂಬರ್ನ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀನಿ ನೋಡಿ. ನಮ್ಮ ಹುಡುಗ ಪರಿಚಯ ಆಗಿದ್ದಾನೆ ಇವಾಗ. ನೆಕ್ಸ್ಟ್ ಟೈಮ್ ಯಾರೇ ಬಂದರೂ ಈ ರೂಮ್ ನೋಡಿ, ಚೆನ್ನಾಗಿದೆ, ಪ್ರೈವಸಿ ಇದೆ. ಆಮೇಲೆ ಏನು ಯಾರು ಓನರ್ ಯಾರೂ ಇಲ್ಲ, ರೂಮ್ ಕೊಡ್ತಾರೆ ಕರೆಕ್ಟಾಗಿ.
ಬಜೆಟ್ ಫ್ರೆಂಡ್ಲಿ ಇದು ಅಂತ ಹೇಳು ಎಲ್ಲಾನು ರೂಮ್ದು ಗಾಡಿ ನಿಲ್ಸ್ಬೋದು.
ವೆಹಿಕಲ್ಸ್ ಎಲ್ಲ ಬ್ಯಾಗ್ ಫಿಟ್ ಮಾಡ್ತಾ ಇದ್ದೀವಿ. ಹಾಂ, ಏನೇನು ಮಾಡ್ಬೋದು,
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಮುನ್ನಾರು ಅಂತ. ಈ ಪ್ಲೇಸು ತುಂಬಾ ಚೆನ್ನಾಗಿದೆ.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಈ ಪ್ಲೇಸಲ್ಲಿ 1000 ರುಪೀಸ್ಗೆ.
ಗಾಡಿ ಎಲ್ಲ ಬ್ಯಾಗ್ ಮಾಡ್ತಾ ಇದ್ದೀವಿ. ಬ್ಯಾಗ್ ರೂಮ್ ಮಾತ್ರ ಬಜೆಟ್ ಫ್ರೆಂಡ್ಲಿ ಇದೆ. 2000 ಪರ್ ರೂಮ್ಗೆ 1000 ರುಪೀಸ್. 7 ಜನ ಇದ್ದೀವಿ. ಸೊ ನಂಬರ್ ಇರ್ಬೋದು, ಆರಾಮಾಗಿರ್ಬೋದು. ವೆದರ್ ಮಾತ್ರ full ultimate.
Okay friends, bye bye. ಇನ್ನಷ್ಟು ಅಪ್ಡೇಟ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ಹಾಗೆ ಸಿಗೋಣ. Bye bye, take care.